ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ನಮಸ್ಕಾರ ಎಲ್ಲರಿಗೂ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಒತ್ತಿ. ನಿಮಗೆ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ಅಂತ ಇನ್ಫಾರ್ಮೇಷನ್ ಕೊಡ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ನಮಸ್ತೆ ಎಲ್ಲರಿಗೂ. ಇನ್ನೂ ಒಂದು ಇಂಟರ್ನ್ಶಿಪ್ ಇನ್ಫಾರ್ಮೇಷನ್ ಜೊತೆಗೆ ಬಂದಿದ್ದೀನಿ. ಇವಾಗ ನಾನು ನಿಮಗೆ ಆಗಲೇ ಒಂದು ಪೋಸ್ಟ್ ಮಾಡಿದ್ದೀನಿ, internship opportunities in India and abroad ಅಂತ. ಯಾರು ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ನಿಮಗೆ ಗೊತ್ತಿರೋ ಅಂಥ ಸ್ಟೂಡೆಂಟ್ಸ್ಗೆ ಅದನ್ನ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ ನಾನು. ಹಾಗೆ ಸಮ್ಮರ್ ಇಂಟರ್ನ್ಶಿಪ್ಸು ಅಂದರೆ ಡ್ಯೂರೇಷನ್ ಬಂದು ನಾರ್ಮಲಿ ಏಪ್ರಿಲಿಂದ ನಮಗೆ ಆಗಸ್ಟ್ ಟೈಮ್ನಲ್ಲಿರುತ್ತೆ. ಸೊ ಇವಾಗ ಇನ್ನೊಂದು ಇನ್ಫಾರ್ಮೇಷನ್ ನಾನು ಕೊಡ್ತಾ ಇರೋದು ಅದೇ ಥರನೇ ಒಂದು ಇಂಟರ್ನ್ಶಿಪ್ ಇನ್ಫಾರ್ಮೇಷನ್ ಆಗಿರುತ್ತೆ. ಇದು ಮೇ 21ರಿಂದ ಜುಲೈ 2 ತನಕ ಇದೆ. ಮೇ 21ರಿಂದ ಜುಲೈ 2 ತನಕ ಇರುತ್ತೆ. 45 days paid internship, 6 weeks residential programme, paid internship. ಇದು ಕೂಡ ಇಂಡಿಯಾನಲ್ಲೇ ಇರೋದು. ಪರ್ ಮಂತ್ ₹8,000 ಸ್ಟೈಫಂಡ್ ಕೊಡ್ತಾರೆ. ಸೊ 45 ಡೇಸ್ ಅಥವಾ 6 ವೀಕ್ ಪ್ರೋಗ್ರಾಮ್ ಆಗಿರೋದ್ರಿಂದ for a duration, total duration, they are going to pay you ₹12,000. But ನಿಮಗೆ ಹಾಸ್ಟೆಲ್ಗೆ ಮತ್ತು ಫುಡ್ಗೆ, ಅದರ ಅಕಾಮಿಡೇಷನ್ಗೆ ಮತ್ತು ಮೆಸ್ಸದು ಫುಡ್ಗೆ you might have to pay on your own. ಇದಕ್ಕೆ ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಪೋರ್ಟಲ್ ಓಪನ್ ಆಗೋಗಿದೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕ್ಕೆ from January 29th, and you can submit up till March 18th. March 18th is the last date to submit your application. So come, let us see who all are eligible for this. First courses: science, engineering and technology students are eligible for this. ಇದು ಆಮೇಲೆ third and fourth year of bachelor students ಮತ್ತು post graduate students who are pursuing post graduation are also eligible for the 6 week program. This is offered by IIT Palakkad. This is offered by, I am repeating again, IIT Palakkad. So you can see the name of the faculty who is offering the internship for you. So benefit is like this is a complete, you'll get research exposure and you'll also get access to some of the hardware and software analysis tools, which will be really helpful for you to perform higher studies, or if you go to any, not only for your higher studies, if you opt for placements after your bachelor's course ಅಥವಾ your post graduation courses, ಆವಾಗ ನೀವೇನಾದ್ರು ಕಂಪ್ನಿಗೆ ಹೋದಾಗ ನಿಮಗೆ ಈ ಅನಾಲಿಸಿಸ್ ಟೂಲ್ಸ್ ಎಲ್ಲ ನೀವು ಕಲ್ತ್ಕೊಂಡಿದ್ದೀರಾ ಅಂತ ಅಂದರೆ ಅದನ್ನು ಕೂಡ ಆ್ಯಡ್ ಆನ್ ಆಗುತ್ತೆ, ನಿಮಗೆ ರೆಸ್ಯೂಮ್ಗೆ ವೆಯ್ಟೇಜ್ ಬರುತ್ತೆ. ಸೊ ಆದ್ದರಿಂದ ನಿಮಗೆ ಅದೆಲ್ಲ ಎಕ್ಸ್ಪೋಜರ್ ಸಿಗುತ್ತೆ ಅನ್ನೋದ್ರಿಂದ ಮತ್ತು ರಿಸರ್ಚ್ನಲ್ಲಿ ನೀವು ಇಂಟ್ರೆಸ್ಟ್ ಆಗಿ ಪಾರ್ಟಿಸಿಪೇಟ್ ಮಾಡ್ಬೋದು, ಫ್ಯಾಕಲ್ಟಿ ಗೈಡೆನ್ಸ್ ಎಲ್ಲ ತೊಗೊಳ್ಬೋದು, ಅಲ್ಲಿ ಹೋಗಿ ಮತ್ತೆ ಅಲ್ಲೂ ನೀವು ನೆಟ್ವರ್ಕಿಂಗ್ ಮಾಡ್ಕೊಳ್ಬೋದು ಅನ್ನೋ ಒಂದು ಇಂಟೆನ್ಷನಿಂದ ನಾನು ನಿಮಗೆ ಈ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇದ್ದೀನಿ.
Moreover, this is like they are only going to pay you a stipend of around 12,000 rupees for a duration of 6 weeks course, with all the facilities which are being provided to you with respect to the research activities. So how to apply and what are the documents which you are supposed to submit ಅನ್ನೋದನ್ನ ಡೀಟೇಲ್ಡ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. So first thing what you have to do is you have to just go to their page. I'll share the description in the link. So ನೀವು ಅವ್ರ ಪೇಜಿಗೆ ಹೋಗಿ ಅಲ್ಲಿ ನೀವು ಫಸ್ಟು summer internship ಮೇ ಅನ್ನೋ ಒಂದು ಇದಿದೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮನ್ನ ಅದು ಡೀಟೇಲ್ಸ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. First you have to create or just you have to submit your email ID. ಅದಕ್ಕೆ ಒಂದು welcome ಮೇಲ್ ಬರುತ್ತೆ. Welcome ಮೇಲ್ ಬಂದ ಮೇಲೆ you have to set your password and application ಪೋರ್ಟಲ್ಗೆ ನಿಮಗೆ ಅದು ಲಿಂಕ್ ಕೊಡುತ್ತೆ. So then you can start all your process. So first ಇದಕ್ಕೆ ಏನು ರಿಕ್ವೈರ್ಮೆಂಟ್ ಅನ್ನೋದನ್ನು ಹೇಳ್ತೀನಿ. ಫಸ್ಟ್ ರಿಕ್ವೈರ್ಮೆಂಟ್ ಬಂದು ನಿಮಗೆ you should have a good academic records ಮತ್ತು practical exposure of any projects ಇದ್ದರೆ that will also be an added weightage for you. ಆಮೇಲೆ ಇದಕ್ಕೆ ಒಂದು ರಿಸರ್ಚ್ ಆಪ್ಟಿಟ್ಯೂಡ್ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಅವರು. So you should have to clear that also, and based on your research interest they are going to allot the faculty for you. ಅದಕ್ಕೆ ಏನು ಮಾಡಬೇಕು ಅಂದರೆ ಫಸ್ಟು ನೀವು ಆ ಒಂದು list of faculty and available projects ಕೊಟ್ಟಿದ್ದಾರೆ. Whoever is offering this projects, ಆ ಲಿಸ್ಟ್ ಆಫ್ ಫ್ಯಾಕಲ್ಟಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಪ್ರಾಜೆಕ್ಟ್ ಟೈಟಲ್ ನೋಡ್ಕೊಳ್ಳಿ ಮತ್ತು ಡಿಪಾರ್ಟ್ಮೆಂಟು ಕೂಡ ನೋಡ್ಕೊಳ್ಳಿ. ಡಿಪಾರ್ಟ್ಮೆಂಟ್ಸ್ ನಾನು ನಿಮಗೆ ಹೇಳ್ಬಿಡ್ತೀನಿ ಯಾವ್ಯಾವ್ದಂತ. ಆಟೋಮೇಷನ್ ಸೆಲ್ಲು ಡಿಪಾರ್ಟ್ಮೆಂಟ್ ಇದೆ, ಅದ್ರ ಜೊತೆಗೆ ಬಯಾಲಜಿಕಲ್ ಸೈನ್ಸಸ್ ಡಿಪಾರ್ಟ್ಮೆಂಟ್ ಕೂಡ ಇದೆ, ಅದ್ರ ಜೊತೆಗೆ pure sciences, physics, chemistry, mathematics, so 3 departments ಇದೆ. ಅದು ಬಿಟ್ಟು ನಮ್ಮ core courses of engineering like civil, electrical, mechanical ಇದರಲ್ಲೂ ಇದೆ ಆಪರ್ಚುನಿಟೀಸು, ಇಂಟರ್ನ್ಶಿಪ್ ಆಪರ್ಚುನಿಟೀಸು. ಅದ್ರ ಜೊತೆಗೆ ಕಂಪ್ಯೂಟರ್ ಸೈನ್ಸ್ ಕೂಡ ಇದೆ. So these are the branches or departments in which the internship is being offered. ಇನ್ನೊಂದ್ಸಲಿ ರಿಪೀಟ್ ಮಾಡ್ತಾ ಇದ್ದೀನಿ, ಕೇಳ್ಕೊಳ್ಳಿ. Automation cell, biological sciences, physics, chemistry, mathematics, electrical, civil and mechanical and computer science. So ನೀವು ಆ ಲಿಸ್ಟ್ನಲ್ಲಿ ನೋಡಿಕೊಂಡು maximum 2 faculty you can choose or 2 research areas you can choose when you are filling the application form. Once you fill the application form, there is a chance for minor changes ಮಾಡೋಕ್ಕೆ ಅವಕಾಶ ಇರುತ್ತೆ. But once you click on submit, it will be submitted. You cannot make any other changes. ಮತ್ತು ನಿಮಗೆ ಕಾಲೇಜಿಂದ ಒಂದು recommendation letter from your head of the department, seal ಎಲ್ಲ ಇರುವಂಥ ಅಥೆಂಟಿಕೇಟೆಡ್ ಅಥರೈಸ್ಡ್ ಲೆಟರ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ with soft copy along with your application form. So this is what they have mentioned in that. So March 18th ತನಕ ಓಪನ್ ಇದೆ. ಆಲ್ರೆಡಿ ಓಪನ್ ಆಗಿಬಿಟ್ಟಿದೆ. ಜನವರಿ 29th portal open ಆಗಿದೆ. ಮಾರ್ಚ್ 18th ತನಕ ಸಬ್ಮಿಷನ್ ಮಾಡೋಕ್ಕೆ ಪ್ರಾವಿಷನ್ ಇದೆ. This is not just open to only Indian students, even abroad students studying abroad can also apply for this program. But ಅವ್ರಿಗೆ ಡೇಟ್ಸ್ ಬೇರೆ ಇದೆ, submission dates. They can check the portal and if they are interested, they can also be a part of this summer internship program. So procedure ಹೇಳಿದ್ದೀನಿ. ರಿಸರ್ಚ್ ಆಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ. ನಿಮ್ಮದು ಅಕಾಡೆಮಿಕ್ಸ್ ಬೇಸಿಸ್ ಮೇಲೆ, ನಿಮ್ಮ ರಿಸರ್ಚ್ ಇಂಟ್ರೆಸ್ಟ್ ಮೇಲೆ ಅವರು ನಿಮ್ಮ ಸೆಲೆಕ್ಷನ್ ಪ್ರೊಸೀಜರ್ ಇರುತ್ತೆ, ಚೂಸ್ ಮಾಡ್ತಾರೆ. So try to apply for this. Duration internship ಯಾವಾಗಿರುತ್ತೆ ಅಂದರೆ ಇದು ಮೇ 21st July 2 ತನಕ ಇರುತ್ತೆ. ಮೇ 21st July 2 ತನಕ ನಿಮಗೆ ಇಂಟರ್ನ್ಶಿಪ್ ಡ್ಯೂರೇಷನ್ ಇರೋದು. ಸೊ ಏನು ಕಲಿತೀರಾ? ಹಾರ್ಡ್ವೇರು ಕಲ್ತ್ಕೊಳ್ಬೋದು ನೀವು, ಹಾರ್ಡ್ವೇರ್ ರಿಲೇಟೆಡು. ಜೊತೆಗೆ ಸಾಫ್ಟ್ವೇರ್ ಅನಾಲಿಸಿಸ್ ಟೂಲ್ಸ್ನ ಕೂಡ you can learn from this internship. So this is a general information which I am sharing with you. This is again for educational purpose only, to keep you updated. So try for this internship if you are interested, which is within India only. You need not have to go anywhere. You will be provided a stipend of around 12,000 rupees for selected students. Only for selected students the stipend is provided, but you have to pay for your accommodation and food. That they are not going to give for free. Accommodation is on sharing basis. So this is a complete information which they have provided. I am just sharing this information with you all. Please make use of this and try to explore more in terms of research. So any additional tool which you learn, you can include in your resume and it will have its own weightage. Okay, whether when you go for higher studies or for your career opportunities, this will have its own benefits. So try to utilize these opportunities. If you need any more information, you can directly ping them. There is a email ID which is given. So I'll share the description in the I'll share the link in the description box, so you can just check that. So ಇಷ್ಟು ಹೇಳ್ತಾ ಇದ್ದೀನಿ ನಿಮಗೆ. ಇಷ್ಟು ಗೊತ್ತು, ನೀವು ಇನ್ನೂ ಥರ್ಡ್ ಇಯರ್ ಫೈನಲ್ ಇಯರಲ್ಲಿ ಬಂದಿಲ್ಲ ಅಂದರೂ ನೀವು ಇದನ್ನು ಇನ್ಫಾರ್ಮೇಷನು ಅಥವಾ ಈ ಡಿಸ್ಕ್ರಿಪ್ಷನ್ ಈ ಲಿಂಕ್ನ ನೀವು ಇಟ್ಕೊಂಡಿದ್ರೆ ನೀವು ಥರ್ಡ್ ಇಯರ್ ಅಥವಾ ಫೈನಲ್ ಇಯರ್ ಬಂದಾಗ ನಿಮಗೆ ಯೂಸ್ ಆಗಬಹುದು. ಇವಾಗ ನಿಮ್ಮ ಸೀನಿಯರ್ಸ್ ಯಾರು ಇದ್ದರೆ, ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ, ಅವರೆಲ್ಲರೂ ಹುಡುಕ್ತಾ ಇದ್ದರೆ ಅವ್ರಿಗೆ ಇನ್ಫಾರ್ಮೇಷನ್ನ ಶೇರ್ ಮಾಡಿ. ಸೊ ಯಾರಿಗಾರು ಯುಟಿಲೈಸ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಥರ ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದೀನಿ. ನಾನು ವಾಟ್ಸಪ್ ಸ್ಟೇಟಸ್ನಲ್ಲಿ ಲಿಂಕ್ ಹಾಕ್ಬಿಡ್ಬೋದು, ಬಟ್ ಅದೇನು ಒಂದಿನ ಇರ್ಬೋದು ಅಥವಾ ಮ್ಯಾಕ್ಸಿಮಮ್ ನಾನು ಅದನ್ನ 2-3 ದಿನ ಶೇರ್ ಮಾಡ್ಬೋದು ಅಷ್ಟೇ. ಆಮೇಲೆ ಅದು ಬರೀ ನನ್ನ ರಿಲೇಟೆಡ್ ಕಾಂಟ್ಯಾಕ್ಟ್ಸ್ ಯಾರಿದ್ದಾರೆ ಅವ್ರಿಗೆ ಮಾತ್ರ ರೀಚ್ ಆಗುತ್ತೆ. ಬಟ್ ತುಂಬ ಜನಕ್ಕೆ ರೀಚ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ನಾನು I am sharing this through a YouTube video.
ಸೊ ಯಾವ ಸ್ಟೂಡೆಂಟ್ಸ್ ಇರಲಿ, ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಇಂಟೆನ್ಷನಿಂದ ನಾನು ಮಾಡ್ತಾ ಇದ್ದೀನಿ all this internship opportunity videos. Please make use of it. Try to learn more, share with your friends and family members. Let them also utilize this opportunity. Thank you all. Again, all the best to you all. ಅಕಸ್ಮಾತ್ ಅಬ್ರಾಡು ಅಲ್ಲಿ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ನಿಮಗೆ ಪೇಯ್ಡ್ ಇಂಟರ್ನ್ಶಿಪ್ ಬರೋಕ್ಕೆ ಆಲ್ರೆಡಿ ನಾನು ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೀನಿ ಇಂಟರ್ನ್ಶಿಪ್ ಅಬ್ರಾಡಲ್ಲಿರೋ ಅಂಥ ಇಂಟರ್ನ್ಶಿಪ್ ಬಗ್ಗೆ. You can check that video also. ಅದನ್ನು ನಾನು ಶೇರ್ ಮಾಡ್ತೀನಿ at the end of this video. ನೋಡಿ ದಯವಿಟ್ಟು. Thank you, thanks again. ಧನ್ಯವಾದಗಳು.
ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಹೊಸ ವಿಷಯದೊಂದಿಗೆ. ಧನ್ಯವಾದಗಳು. ನನ್ರಿ, ಧನ್ಯವಾದ.